Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಇವತ್ತು ಯಾವುದೇ ಒಂದಿಷ್ಟು ಸರ್ಕಾರಿ ಶಾಲೆ ಸರಿ ಇಲ್ಲ, ಬಾಗಿಲಿಲ್ಲ, ಮೈದಾನ ಇಲ್ಲ, ಶೌಚಾಲಯ ಇಲ್ಲ, ಮಾಸ್ಟರ್ ಸರಿಗೆ ಹೇಳ್ಕೊಡಲ್ಲ ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಇರೋ ಬರೋ ಸರ್ಕಾರಿ ಶಾಲೆಗಳೆಲ್ಲ ಅದೇ ರೀತಿ ಇದಾವೆ ಅಂತಕ್ಕಂಥದ್ದನ್ನ ಬಟ್ಟು ಮಾಡಿ ತೋರಿಸೋದು ತಪ್ಪಂತ ನನ್ನ ಭಾವನೆ.
ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟಾಗುತ್ತೋ ಬೇರೆಯವ್ರ ಸ ಬಡವ್ರ ಮಕ್ಕಳಿಗೆ ಸಹಾಯ ಮಾಡ್ತಾ ಬಂದಿದ್ದೀವಿ ಸರ್. ಸೊ ಅಲ್ಲಿ ನಮಗೆ ನಮಗೆ ಮೇನ್ ಕಾರಣ ಏನಂತಂತಂದರೆ ನಮಗೆ ಫ್ರೆಂಡ್ಶಿಪ್ ವಾತಾವರಣ ಹಾಗಿತ್ತು. ಆಮೇಲೆ ಗುರುಗಳ ನಮಗೆ ಕರೆಕ್ಟ್ ಟೈಮಿಗೆ ಆ ದೇವರೇ ನಮಗೆ ಕಳಿಸಿದಂಗಿತ್ತು. ನಮಗೆ ಎಕ್ಸಾಂಪಲಾಗಿ ಅಣ್ಣಪ್ಪ ಸರ್ ಅಂತ ಇದ್ದರು ಪ್ರೈಮರಿ ಸ್ಕೂಲಲ್ಲಿ, ಆಮೇಲೆ ರೇವಣ್ ಸರ್ ಅಂತ ಇದ್ದರು, ಮಂಜುನಾಥ್ ಸರ್ ಅಂತ ಇದ್ದರು. ಸೊ ಸುಮಾರು ಸಾರುಗಳು ಇದ್ದರು ಸರ್. ಆಮೇಲೆ ಹೈಸ್ಕೂಲಿಗೆ ಬಂದಾಗ ರಾಣಪ್ಪ ಸರ್ ಅಂತಿದ್ರು, ಬೊಮ್ಮಣ್ಣ ಸರ್ ಅಂತಿದ್ರು, ಪ್ರಭಾಕರ್ ಅಂತಿದ್ರು, ಆಮೇಲೆ ಶಂಕರಪ್ಪ, ದೇವೇಂದ್ರಪ್ಪ ಸರ್ ಅಂತ ಇದ್ರು. ಸೊ ಅವರೆಲ್ಲರೂ ನಮ್ಮ ಸಾರುಗಳಿಗೆ ನಮಗೆ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಅವರು ಭದ್ರ ಬುನಾದಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಡೂರು ತಾಲೂಕಿನ ವಿಟ್ಲಾಪುರ ಒಂದು ಗ್ರಾಮದ ಒಂದು ಮನೆಗೆ ಬಂದಿದ್ದೀನಿ. ಬಹುಶಃ ನನಗೆ ಆಶ್ಚರ್ಯ ಆಗಿದ್ದಂದರೆ ಈ ಯುವಕ
ಅಥವಾ ಎಷ್ಟೋ ಕಷ್ಟಗಳು ಒಂದು ಹೊತ್ತಿನ ಊಟ ಕಡಿಮೆ ಮಾಡಿ ಆದರೂ ಕೂಡ ಓದಿಸಿದ್ದಾರೆ, ಮಕ್ಕಳಿಗೆ ಏನು ಕೊಡ್ಬೇಕು ಅಷ್ಟನ್ನು ಕೊಟ್ಟಿದ್ದಾರೆ. ಗುರುಗಳಾದವರು, ಶಿಕ್ಷಕರು, ಅದು ನಮ್ಮ ಅದೃಷ್ಟ ಏನೋ ಪುಣ್ಯವೋ ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಗುರುಗಳು ಸಿಕ್ಕಿದ್ದಾರೆ, ಆಮೇಲೆ ಪರಿಶ್ರಮ ಪಟ್ಟಿದ್ದಾರೆ. ಹಾಗಾಗಿ ವಿತಿನ್ ಒಂದು ಡಿಪ್ಲೊಮಾ ಆದಮೇಲೆ ಸೊ ಇಂಜಿನಿಯರಿಂಗ್ ಮಾಡ್ತಾಯಿದ್ದೆ. ಆ ಸಮಯದಲ್ಲೇ ಗೌರ್ಮೆಂಟ್ ಜಾಬ್ ಸಿಕ್ತು. ಇವತ್ತೆಲ್ಲರೂ ಕೂಡ ಸ್ನೇಹಿತರು, ಸ್ನೇಹಿತರಿಗೆ ಸಂಬಂಧಪಟ್ಟಂತೆ ಏನೋ ಕಷ್ಟಗಳು ಅಂತ ಅಂದ್ಕೊಂಡಾಗೆ ಒಂದು ಹಣದ ರೂಪದಲ್ಲೋ ಅಥವಾ ಕಾರಿನ ರೂಪದಲ್ಲೋ ಅಥವಾ ಹೋಗುವಂಥ ಸಮಯ ಸಂದರ್ಭದಲ್ಲೋ ಹಣದ ರೂಪದಲ್ಲಿ ಅಂತ ಅನ್ನೋದಕ್ಕಿಂತ ಒಂದು ನಾನು ಸಹಾಯ ಮಾಡಬೇಕು ಅಂತ ಒಂದು ಆ ದೃಷ್ಟಿಯ ಒಂದು ಇದರಿಂದನೇ ಇವತ್ತಿಗೂ ಕೂಡ ಯಾವುದಕ್ಕೆ ಕೆಲಸಕ್ಕಾಗಲಿ ಯಾವುದೇ ಆಗಲಿ ಬಂದು ಬರ್ತಾನೆ ಸರ್.
ದೃಷ್ಟಿಯಲ್ಲಿ
ಆಗಲೂ ನನ್ನ ಖುಷಿ ಅಂತ ನಾನು ನನ್ನ ಮನುಷ್ಯ ನನ್ನ ಸ್ನೇಹಿತ ಅಂತ ನಾನು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ಸರ್.
ಇನ್ನೊಬ್ರ ಮುಂದೆ ನಾನು ಆ ಥರ ಮಾಡಿಬಿಟ್ಟೀನಿ, ಈ ಥರ ಮಾಡಿಬಿಟ್ಟೀನಿ, ಅದೆಲ್ಲ ನಮಗೆ ಇದಿಲ್ಲ.
ಹ್ಞೂ ಹ್ಞೂ
ನಮ್ದು ಏನಿದ್ರು ಒಬ್ರು ಒಳ್ಳೇದಾದ್ರೆ ಸಾಕು ನಮಗೆ ಅಷ್ಟೇ. ಅದು ಬಿಟ್ಟರೆ ನಮ್ಗೆ ಬೇರೆದೇನು ಅವಶ್ಯಕತೆ ಇಲ್ಲ. ನಮಗೆ ನಮಗೆ ನಾವು ಹೆಸರು ಮಾಡ್ಕೊಂಬಂದು ಅವಶ್ಯಕತೆ ಇಲ್ಲ.
ಹ್ಞೂ ಏನು ಮರ್ಸಮ್ಮ ಅವರ ಒಂದು ಓದಿನ ಬಗ್ಗೆ ಏನು ತಮ್ಮ ಅಭಿಪ್ರಾಯ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಓದಿ ಅವ್ನು ಎಷ್ಟು ಹಾರ್ಡ್ ವರ್ಕ್ ಮಾಡಿದಂದ್ರೆ ಅದು ನಾನು ಯಾಕಂದ್ರೆ ನಾನು ಪಕ್ಕ ಪಕ್ಕ ಇಬ್ಬರು ನಾವು ಪಕ್ಕ ಪಕ್ಕನೇ.
ಹ್ಞೂ ಹ್ಞೂ
ಅದ್ರಾಗ ಅವನಿಗೆ ಗೈಡ್ ಮಾಡೋರು ಕೂಡ ಮನ್ಯಾಗ ಯಾರಿಲ್ಲ. ಯಾಕೆ ಅದಕ್ಕೆ ಅಪ್ಪ ಓದಿಲ್ಲ.
ಹ್ಞೂ
ಅಪ್ಪಂದೇನು ಓದ್ಬೇಕು ಅಷ್ಟೇ. ಅವನು ಏ ಅವ್ನು ಏನು ಓದ್ತಾನಪ್ಪ, ಓದಲಿ.
ಹ್ಞೂ
ಅಪ್ಪಂದು ಏನು ಓದ್ತಾನೆ ಓದಲಿ, ಅವ್ನು ಏನು ಓದ್ತಾ ಏನು ಓದಲಿ. ಅಮ್ಮ ಆ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದಿದ್ರು.
ಹ್ಞೂ
ಏನಪ್ಪ ಅವನು ನಮ್ಮ ಮನೆಗೆ ಅವ್ನು ಒಬ್ಬನ ಬುದ್ಧಿವಂತ ಆಗ್ತಿದ್ದಾನೆ, ಆಗಲಿ ಓದ್ತಾ ಅವನು.
ಹ್ಞೂ
ಅದು ಪಕ್ಕೆಲ್ಲ ಕುತ್ಕೊಂಡಾಗ ಇಬ್ಬರು ಓದ್ತಿದ್ವಿ ನಾವು. ಆ ಇಬ್ಬರು ಓದಿದಾಗ ನಾನಂತ ಅಷ್ಟೊಂದೇನು ಇದಿಲ್ಲ. ನಾನು ಅವನು ಓದೋದ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಅಷ್ಟು ಕ ನಾವೆಲ್ಲ ಆಟ ಆಡೋಕೆ ಹೋದ್ರು ಕೂಡ ಸ್ವಲ್ಪ ಕುತ್ಕೊಂಡು ಇದು ಮಾಡ್ತಿದ್ದ. ಆಮೇಲೆ ಎಲ್ಲ ಹೋದ್ಮೇಲೆ ಆಮೇಲೆ ಬರ್ತಿದ್ದ ಅವನು ಆಟ ಆಡೋಕೆ.
ಹ್ಞೂ
ಅಷ್ಟು ಚೆನ್ನಾಗಿ ಓದ್ತಿದ್ದ ಅವನು, ತುಂಬ ಚೆನ್ನಾಗಿ.
ಹ್ಞೂ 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 ಹ್ಞೂ
ಹೇಳಕ್ಕಂದ್ರೆ ಏನ ಒಂದು ಪದ್ಯ ಅಷ್ಟು ಮೈಂಡ್ ಎಷ್ಟು ಶಾರ್ಪ್ ಇತ್ತಂದ್ರೆ ಒಂದು ಒಂದು ಪದ್ಯನ ನಾವು ಒಂದು ಪದ್ಯ ಕಂಠಪಾಠ ಬಂದ್ರೆ ಎಷ್ಟೊತ್ತು ಬೇಕು ಸರ್ ನಮಗೆ?
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಮೂರು ನಿಮಿಷ, ಒಂದು ಹತ್ತು ಹದಿನೈದು ಸಾರಿ ಹೇಳ್ಬೇಕು ನಾವು, ಅಡೆಡೆಡೆವ ಅಂತ ಈ ಥರ ಹೇಳ್ಬೇಕು.
ಹ್ಞೂ ಹ್ಞೂ
ಅವನು ಆ ಥರ ಇಲ್ಲ, ಎರಡು ಸ ಒಂದು ಸಾರಿ ಓದ್ಕೊಂಡು ಪೂರ್ತಿ ಓದ್ಕೊಂಡ್ ಬಂದಂದರೆ ಎರಡನೇ ಸರಿ ನೋಡಲ್ಲ ರಫಿ ಇದು ಕರೆಕ್ಟ್ ಐತಾ ಇಲ್ಲ ನೋಡೋಣ ಹೇಳಿದ್ರೆ ಎಲ್ಲೆಲ್ಲೂ ಮಿಸ್ ಇಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಚೆನ್ನಾಗಿ ಓದ್ತಿದ್ದ ಅವನು. ಭಾಳ ಕಷ್ಟ ಬಿದ್ದು ಓದಿನ ಅವನು, ಸ್ವಲ್ಪ ಕಷ್ಟ ಬಿದ್ದು ಓದಿಲ್ಲ.
ಹ್ಞೂ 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 ಇಷ್ಟೆಲ್ಲ ಬಡತನ ಇಟ್ಕೊಂಡು ಓದಿದ ಮೇಲೆ ಒಂದು ಜಾಬ್ ಬಂತು.
ಹಾಂ
ಬಹುಶಃ ಎಷ್ಟೋ ಜನಕ್ಕೆ ಕಲ್ಪನೆ ಇದೆ, ಇವತ್ತು ಸರ್ಕಾರಿ ಶಾಲೆ ಹೋದ ತಕ್ಷಣ ಉದ್ಧಾರ ಆಗಲ್ಲ, ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ ಭಾಳಷ್ಟು ಜನ.
ಹಾಂ
ನೀವೆಲ್ಲ ಅದೇ ಇವಾಗಲೂ ನೆನಪಿದೆ, ಕಣ್ಣು ಕಡ್ದಂಗಿದೆ ನಿಮ್ಮ ಬಡತನಗಳು.
ಹೌದು ಸರ್, ಹೌದು ಸರ್.
ನಿಮ್ಮದು ಅವ್ರದ್ದು ಹೇಳ್ತೀರ, ಅವ್ರು ನಿಮ್ದು ಹೇಳ್ತೀರ. ಯಾಕಂದರೆ ಆ ಓದಬೇಕಾದ್ರೆ ಒಬ್ಬರೊಬ್ಬರು ಕಷ್ಟಗಳನ್ನು ಹಂಚ್ಕೊಳ್ತಾ ಇದ್ದೀರ ಆ ಒಂದು ಭಾವನೆಯಲ್ಲಿ. ಎಷ್ಟೋ ಒಂದು ಒಪ್ಪತ್ತು ಸಿಕ್ಕರೆ ಮತ್ತೆ ರಾತ್ರಿಗೂ ಕೂಡ ಊಟ ಇತ್ತಲ್ಲ ಅನ್ನೋ ಒಂದು ಇದ್ರ ಮೇಲೆ ಬೆಳೆದಂತಕ್ಕಂಥವ್ರು.
ಹಾಂ ಸರ್ ಬಾ
ಏನಿದು ಈ ಥರ ಒಂದಿಷ್ಟು ಸಾರ್ವಜನಿಕರು ಏನು ಸರ್ಕಾರಿ ಶಾಲೆ ಬಗ್ಗೆ ಈ ಥರ ಅಭಿಪ್ರಾಯ ಇದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಓದೋ ಮನಸ್ಸು ಎಲ್ಲಿದ್ರೇನು ಸರ್, ಸರ್ಕಾರಿ ಶಾಲೆ ಆದ್ರೇನು ಯಾವ ಶಾಲೆ ಆದ್ರೇನು, ಓದೋ ಮನೋಭಾವ ಫಸ್ಟು ಓದೋ ಸ್ಟೂಡೆಂಟಿಗೆ ಇರ್ಬೇಕು. ಅವನು ಓದೋ ಮನಸ್ಸಿದ್ರಿಗಿನ ಯಾವ ಸ್ಕೂಲ್ ಅವಶ್ಯಕತೆ ಇಲ್ಲ ಸರ್, ಗೌರ್ಮೆಂಟ್ ಸ್ಕೂಲೇ ಸಾಕು. ದುಡ್ಡು ದುಡ್ಡು ಬೇಜಾರು ರೊಕ್ಕ ಖರ್ಚು ಮಾಡಿ ಏನು ಅವಶ್ಯಕತೆ ಇಲ್ಲ.
ವ್ಯವಸಾಯ ಕೆಲಸ ಮಾಡ್ತಾರೆ.
ವ್ಯವಸಾಯ ಕೆಲಸ ಮಾಡ್ತಾರೆ. ಅಪ್ಪ ಓದಿಸೋದೇನೆ ನಿಮಗೆ?
ಇಲ್ಲ ಸರ್, ನಾವು ಅಪ್ಪಾರ ಹುಡ್ರದಲ್ಲಿ ತಗೊಂಡ್ಬಿಟ್ಟು ನಾವು ನಮ್ಮದು ಕುಡ್ತೀವಿ ಸ್ವಂತ ಊರು.
ಹ್ಞೂ
ನಾವಮ್ಮ ಗುದ್ದಾಡ್ಕೊಂಡು ತಗೊಂಡ್ಬಿಟ್ರು ತವ್ರ ಮನೇಲಿ.
ಹ್ಞೂ ಹ್ಞೂ ಎಷ್ಟು ಮಕ್ಕಳು ನಿಮಗೆ?
ಅವ ಮೂವರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು ಸರ್.
ಹ್ಞೂ ಎಲ್ಲರನ್ನು ಓದಿಸಿದ್ರಾ?
ಹಾಂ, ಎಲ್ಲರೂ ಓದಿದ್ರು ಸರ್.
ಎಲ್ಲ ಓದಿದಾರ. ಇವ್ರು ಎಷ್ಟನೇ ಮಗ ಮರಿಸಮ್ಮವ್ರು?
ಈತ ಒಂದು ಮೂರು ನಾಲ್ಕನೇ ಸರ್.
ಹಾಂ, ಏನು ಕೆಲಸ ಮಾಡ್ತಾರೆ ನಾವು?
ಯಾವ ಕೆಲಸ ಗೊತ್ತಿಲ್ಲ ಸರ್, ಕೆಲಸಕ್ಕೆ ನೌಕರಿಗೆ ಹೋಗ್ತಾರೆ ಅಷ್ಟೇ ಗೊತ್ತು.
ಹಾಂ ಹಾಂ ಮತ್ತು ಹೆಂಗೆ ಅನಿಸ್ತೈತೆ ನೌಕರಿ ಸಿಕ್ಕೈತೆ, ಗೌರ್ಮೆಂಟ್ ನೌಕರಿ?
ಬೇಸಿದೆ ಸರ್ ಫಾರ್ಮ್.
ಹ್ಞೂ
ಎಲ್ಲ ಎಲ್ಲರ ಮನೆ ಕುಟುಂಬ ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ.
ಹಾಂ
ಅಣ್ಣ ಅಣ್ಣ ಅಣ್ಣನ ಅಣ್ಣನ ಎಲ್ಲ ಅಣ್ಣನ ಮಕ್ಕಳೆಲ್ಲ ನೋಡ್ಕೊಂಡು ನಮ್ಮ ಮೇಲೆ ಬಾ ಅತಿ ಪ್ರೀತಿ ಇದ್ದಾನೆ ಸರ್.
ಹ್ಞೂ ಹ್ಞೂ ಹಾಂ.
ಆ ಥರ ಕೊನೆಗೆ ಬಂದ್ಬಿಡ್ತದೆ ಸರ್.
ಏನೋ ಅಷ್ಟು ಕಷ್ಟಪಟ್ಟೆ ನಾನು ಇವತ್ತು ಜಾಬ್ ಬಂತು, ಏನೋ ಒಂದಿಷ್ಟು ಗುರ್ತು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವ್ರು ಗುರ್ತು ಮಾಡಿರೋದು ಇದು ಒಂದು. ಇದು ಬಿಟ್ಟು ಬೇರೆ ಏನಿಲ್ಲ, ಎಲ್ಲ ಜೀರೋ. ಇದೊಂದು ಮಾತ್ರ ಗುರ್ತು ಮಾಡಿರ್ತಕ್ಕಂಥದ್ದು, ಇದು ಅವ್ರು ಕೊಟ್ಟಿರ್ತಕ್ಕಂಥ I D card. ಬಹುಶಃ ಆದರೂ ಕೂಡ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇಷ್ಟು ಸಂಸ್ಕಾರ ಕಲ್ತ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ಮಹತ್ವ ಅನಿಸುತ್ತೆ. ಹೀಗಾಗಿ ಇವತ್ತು ಮರ್ಸಮ್ಮರು ಯಾಕೆ ಈ ಸರಳ ಜೀವನ ಅಂದ್ಕೊಂಡ್ರು, ಯಾಕೆ ಈ ಒಂದು ಗೌರ್ಮೆಂಟ್ ಜಾಬ್ ಬಂತು ಮರ್ಸಮ್ಮರಿಗೆ?
ಸರ್, ನನ್ನ ಹೆಸರು ಮರಿಸ್ವಾಮಿ ಅಂತೇಳಿ. ನಮ್ಮದು ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ವಿಟ್ಲಾಪುರ.
ತಾವು ಓದಿದ್ದು ಎಲ್ಲೆಲ್ಲಿ ಸರ್ ಸ್ಟಾರ್ಟಿಂಗ್?
ಸರ್, ನಾವು ಓದಿದ್ದು ಒಂದು ಇಲ್ಲೇ government high primary school one to seventh, ಮತ್ತು ಇಲ್ಲೇ ಹೈಸ್ಕೂಲ್ ಇದೆ ಏಯ್ಟ್ ಟು ಟೆಂತು, ಎರಡೂ ವಿಟ್ಲಾಪುರದಲ್ಲೇ ಓದಿದ್ದು ಅಪ್ ಟು ಟೆಂತ್ವರೆಗೂ, ಒನ್ ಟು ಟೆಂತ್ ಗೌರ್ಮೆಂಟ್ ಸ್ಕೂಲಲ್ಲಿ.
ಹಾಂ ಹಾಂ ಹ್ಞೂ ಆಮೇಲೆ
ಆಮೇಲೆ ನಂದು ಡಿಪ್ಲೊಮೊ ಆಗಿದ್ದು ಸಂಡೂರು ಸರ್, ಯಶವಂತ ನಗರಲ್ಲಿ, ಸಂಡೂರು ಪಾಲಿಟೆಕ್ನಿಕ್ ಅಂತ ಮೂರು ವರ್ಷ.
ಹ್ಞೂ
ಅದಾದಮೇಲೆ ನಂದು ಇಂಜಿನಿಯರಿಂಗ್ ಆಗಿದ್ದು ಬಳ್ಳಾರಿ ವೀರಶೈವ ಕಾಲೇಜಲ್ಲಿ, ಆರ್ ಎಮ್ ಎಸ್ ಸಿಲಿ.
ಹ್ಞೂ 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 ತಾವು ಎಜುಕೇಷನ್ ಮುಗಿದ ಮೇಲೆ ಯಾವ್ಯಾವ ಒಂದು ಹೊಟ್ಟೆಪಾಡಿಗೆ ಕೆಲಸ ಮಾಡಿದ್ರಿ ಸರ್, ಎಲ್ಲೆಲ್ಲಿ ಅಂತ?
ಸರ್, ನಾವು ಡಿಪ್ಲೊಮಾ ಆದ ತಕ್ಷಣ ನಂದು ಕ್ಯಾಂಪಸ್ ಆಗಿತ್ತು ಇಲ್ಲಿ ಮಹಾರಾಷ್ಟ್ರದ ಪುಣೆ, ಮಹಾರಾಷ್ಟ್ರ ಪುಣೆಯಲ್ಲಿ ಜಾನ್ ಡಿಯರ್ ಅಂತೇಳಿ ಒಂದು ಫ್ಯಾಕ್ಟ್ರಿ, ಅಲ್ಲಿ ಕ್ಯಾಂಪಸ್ ಆಗಿತ್ತು. ಅವಾಗ ಇಂಜಿನಿಯರಿಂಗ್ ಮಾಡೋ ಮನಸ್ಸಿದ್ರು, ಬಟ್ ಅನಿವಾರ್ಯವಾಗಿ ಜಾಬ್ ಹೋಗಲೇಬೇಕಾಗಿತ್ತು. ಮನೆ ಪರಿಸ್ಥಿತಿ ಚೆನ್ನಾಗಿದ್ದಿಲ್ಲ ನಮ್ಮದು, ಹಾಗಾಗಿ ಅಲ್ಲಿ ಜಾಬ್ ಮಾಡಿದೆ ಒನ್ ಇಯರು.
ಹ್ಞೂ ಹ್ಞೂ ಹ್ಞೂ
ಅದಾದ ತಕ್ಷಣ ಇಲ್ಲಿ ನಮ್ಮ ಊರ ಹತ್ರ ಸುಲ್ತಾನ್ಪುರ ಹತ್ರ ಒಂದು ಫ್ಯಾಕ್ಟ್ರಿ ಇದೆ ಮಿನೇರಾ ಅಂತೇಳಿ, ಅಲ್ಲಿ ಒಂದು ತ್ರೀ ಇಯರ್ಸ್ ಜಾಬ್ ಮಾಡಿದೆ.
ಹ್ಞೂ
ತ್ರೀ ಇಯರ್ಸ್ ಜಾಬ್ ಮಾಡ್ತೀನಿ ನಾನು ಇಂಜಿನಿಯರಿಂಗ್ ಜಾಯ್ನ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆ ಇಂಜಿನಿಯರಿಂಗ್ ಜಾಯ್ನ್ ಆಗಿ ಒನ್ ಇಯರ್ ಆದಮೇಲೆ ನಾನು ಕೆ ಪಿ ಸಿ ಎಲ್ ಆಗಿದ್ದು ಸರ್.
ಹ್ಞೂ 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 ಏನು ನಿಮ್ಮ ತಂದೆ ತಾಯಿ ಹೆಸರು?
ಹ್ಞೂ ಸರ್, ನಮ್ಮ ಅಪ್ಪನ ಹೆಸರು ಬಸವರಾಜ್ ಅಂತೇಳಿ, ಅಮ್ಮ ಮರಿಯಮ್ಮ ಅಂತೇಳಿ.
ಹ್ಞೂ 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 ಹ್ಞೂ
ಇಬ್ಬರು ಅಗ್ರಿಕಲ್ಚರೇ ಮಾಡ್ತಾಯಿದ್ದಾರೆ ಸರ್ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಓದಿಲ್ಲ. ಅಮ್ಮ ಒಂದು ಎರಡು ಎರಡನೇ ಕ್ಲಾಸ್ ಓದಿರ್ಬೇಕಷ್ಟೆ, ಒಂದು ಎರಡು ಓದಿದ್ದಾರೆ.
ಹ್ಞೂ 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 ನೀವು ನಿಮ್ಮ ಅಪ್ಪನಿಗೆ ಬೈಬೋದಾಗಿತ್ತಲ್ಲ, ಯಾಕಪ್ಪ ನೀವು ಏನು ಸಾಧನೆ ಮಾಡಿಲ್ಲ, ನೀನು ಮಕ್ಕಳನ್ನ ಹೆಂಗೆ ಬೆಳೆಸ್ಬಿಟ್ಟೆ ನೀನು, ನಮಗೆ ಎಷ್ಟು ಕಷ್ಟ ಗೊತ್ತಾ ಅಂತ ಸಿಟ್ಟು ಮಾಡ್ಬೋದಾಗಿತ್ತು ನೀವು.
ಅಪ್ಪ ಫುಲ್ ಅನ್ಎಜುಕೇಟೆಡ್, ಏನೂ ಓದಿಲ್ಲ ಸರ್. ಸಿಟ್ಟು ಮಾಡ್ಬೋದಾಗಿತ್ತು ಅಂದರೆ ನಾವು ಫಸ್ಟಿಂದ ನೋಡ್ಕೊಂಬಂದ್ವಿ ಏನಂದರೆ, ಈಗ ಅಟ್ಲೀಸ್ಟ್ ನಾವಾದರೂ ಊಟ ಮಾಡ್ತಿದ್ವಿ, ನಮ್ಮಪ್ಪರು ಕೂಲಿ ಕೆಲಸ ಮಾಡ್ತಾಯಿದ್ರು. ಅವರು ಇದರಲ್ಲಿ ಕೂಲಿ ಕೆಲಸ ಏನಕ್ಕೆ ಅಂದರೆ ಊಟಕ್ಕೋಸ್ಕರ ಕೂಲಿ ಕೆಲಸ, ದುಡ್ಡಿಗೆಲ್ಲ, ಊಟಕ್ಕೆ ಕೂಲಿ ಕೆಲಸ. ಕೂಲಿ ಕೆಲಸ ಮಾಡಿದ್ರೆ ಊಟ ಅವ್ರಿಗೆ, ಹಂಗೆ ಬೆಳೆದಿರೋರಪ್ಪ.
ಹ್ಞೂ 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 ಅವತ್ತು ಕೂಲಿ ಕೆಲಸ ಮಾಡಿದೆ, ಮನೇಲಿ ಊಟ ನಿಮ್ಮ ತಂದೆ ತಾಯಿಗೆ.
ಅವ್ರಿಗೆ ಅಲ್ಲ, ನಮ್ಗಲ್ಲ, ಅವ್ರಿಗೆ, ಆ ಅಪ್ಪಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಮಗೂ ಚೆನ್ನಾಗಿ ಊಟ ಹಾಕ್ತಿದ್ದಾರೆ, ಎಜುಕೇಷನ್ ಕೊಡ್ತಿದ್ದಾರೆ, ಅದಕ್ಕಿಂತ ಜಾಸ್ತಿ ಇನ್ನೇನು ಮಾಡೋಕ್ಕಾಗುತ್ತೆ ಸರ್. ಅವರು ಅವರು ಚೆನ್ನಾಗೇ ಮಾಡಿದ್ದಾರೆ ನಮಗೆ.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರಿಗೇನು ಕ್ವಶನ್ ಮಾಡೋ ಥರ ಏನಿಲ್ಲ ಅವ್ರ ಪರಿಸ್ಥಿತಿ ನೋಡಿಕೊಂಡ್ರೆ.
ಹ್ಞೂ
ಹಂಗಾಗಿ ನಾನು ಆ್ಯಕ್ಚುಲಿ ನಂದು ಡಿಪ್ಲೊಮಾ ಆದಮೇಲೆ ಜಾಬ್ ಮಾಡ್ತಾಯಿದ್ದೆ. ಆ ಜಾಬ್ ಮಾಡ್ತಾ ಇರ್ಬೇಕಾದ್ರು ಮನೆಗೆ ದುಡ್ಡು ಬೇಕಿತ್ತು.
ಹ್ಞೂ
ಬಟ್ ಅವ್ರು ಹೇಳಿದ್ದೇನೆಂದರೆ, ಪರವಾಗಿಲ್ಲಪ್ಪ, ನಿನ್ನ ಬರೋ ಸ್ಯಾಲ್ರಿ ಎಲ್ಲ ಫೀಸ್ ಕಟ್ಕೊಂಡು ಇಂಜಿನಿಯರಿಂಗ್ ಮಾಡು ಅಂತಲೇ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ನಮಗೆ ಕೊಟ್ಟಿದ್ದಿಲ್ಲ ಕೊಟ್ಟಿಲ್ಲ ಪರವಾಗಿಲ್ಲ, ಹಿಂಗೆ ಅಡ್ಜಸ್ಟ್ ಮಾಡ್ಕೊತೀವಿ, ಇನ್ನು ಬರೋ ಸ್ಯಾಲ್ರಿಲಿ ಅದನ್ನೇ ಫೀಸ್ ಕಟ್ಕೊಂಡು ಬಿ ಇ ಮಾಡ್ಕೊ ಅಂತ ಹೇಳಿದ್ದವರು. ಹಂಗಾಗಿ ನಾನು ಬಿ ಇ ಜಾಯ್ನ್ ಆಗಿದ್ದು ಅವಾಗ.
ಏನು ಸರ, ಆ ಒಂದು ಡಿಪ್ಲೊಮಾ ಆದ ತಕ್ಷಣನೇ ಬಡತನ ಬಂದ್ಬಿಡ್ತು, ಓದಲಿಕ್ಕೆ ಆಸೆ ಇದ್ದರೂ ಕೂಡ ದುಡ್ಡಿನ ಪ್ರಾಬ್ಲಮ್ ಆಯಿತು. ಆ ಒಂದು ಕಠಿಣ ಒಂದು ನಿರ್ಧಾರದಲ್ಲಿ ಯಾವ ಥರ ನೋವಾಗ್ತಾ ಇತ್ತು ಮನಸ್ಸಿಗೆ? ಅದರಲ್ಲಿ ಕೂಡ ನೀವು ಇಂಜಿನಿಯರ್ ಮಾಡಿಬಿಟ್ರಿ, ಏನು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಈ ಥರ ಒಂದಷ್ಟು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋದಾಗ, ಮೇಸ್ತ್ರಿನೋ ಬೇರೆ ಯಾವ ಒಂದು ಕೆಲಸಕ್ಕೆ ಹೋದಾಗ ಮನಸ್ಸಿಗೆ ನೋವಾಗ್ಲಿಲ್ವಾ, ಬೇಜಾರಾಗ್ಲಿಲ್ವಾ?
ಅಲ್ಲ, ಆಗ್ತಿತ್ತು ಸರ್, ಬಟ್ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ. ಈಗ ಅವರು ನಮ್ಮ ಕ ಮಕ್ಕಳು ಚೆನ್ನಾಗಿರ್ಲಿ ಅಂತ ಅವ್ರು ಕಷ್ಟಪಡೋರು ಮನೆಗೆ, ಮತ್ತು ಅವ್ರಿಗೂ ಸ್ವಲ್ಪ ಹೆಲ್ಪ್ ಹೆಲ್ಪ್ ಆಗಲೇಬೇಕಲ್ಲ. ಈಗ ನಾವು ಟೆಂತ್ ಆದ ತಕ್ಷಣ ಯಾವುದು ಜಾಬ್ ಸಿಗಲ್ಲ ನಮಗೆ, ಸಿಕ್ಕರೂ ಮನೆಗೆ ಹೆಲ್ಪ್ ಆಗುತ್ತೆ. ಹಂಗಾಗಿ ಡಿಪ್ಲೊಮಾ ಮಾಡ್ಕೊಂಡಿದ್ದು, ಅಟ್ಲೀಸ್ಟ್ ಜಾಬ್ ಸಿಗುತ್ತಂತೆ.
ಹ್ಞೂ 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 ಹ್ಞೂ
ನಮ್ಮದು ಡಿಪ್ಲೊಮಾದಲ್ಲಿ ಫುಲ್ ಚೆನ್ನಾಗಿತ್ತು ಸರ್, ಎಜುಕೇಷನ್ ಎಲ್ಲ ಚೆನ್ನಾಗೇ ಓದ್ತಾ ಇದ್ವಿ, ಚೆನ್ನಾಗೇ ಇತ್ತು.
ಹ್ಞೂ
ಬಟ್ ಅಲ್ಲೆಲ್ಲ ಕ್ಯಾಂಪಸ್ಗೆ ಹೋದಾಗ ಇಂಟರ್ವ್ಯೂಗೆ ಕೇಳೋರು, ಚೆನ್ನಾಗಿದೆ ಮಾರ್ಕ್ಸ್ ಎಲ್ಲ, ಏನಕ್ಕೆ ಜಾಬ್ ಬರ್ತೀಯಾ? ಅವ್ರಿಗೆ ಡೌಟು, ಇನ್ ಕೇಸ್ ಇವ್ನು ಸೆಲೆಕ್ಟ್ ಆದರೂ ಬರ್ತಾನೋ ಇಲ್ಲೋ ಅಂತೇಳಿ.
ಹ್ಞೂ
ಚೆನ್ನಾಗಿದೆ ಮಾರ್ಕ್ಸ್ ಹೆಂಗೆ ಬರ್ತಾರೆ, ಸುಮ್ಮನೆ ಈಗ ಜಾಬ್ ಆಗಲಿ ಅಂತೇಳಿ ಆ ಥರ ಹೇಳ್ತಾರೆ ಅಂತೇಳಿ ಅವರು ಡೌಟು.
ಹ್ಞೂ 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 ಹ್ಞೂ
ಮತ್ತು ಅನಿವಾರ್ಯ ಜಾಬ್ ಮಾಡಲೇಬೇಕಾಯ್ತು
ಏನು ಕಷ್ಟ ಅಂತ ಬಂದಾಗ ಸ್ನೇಹಿತರ ಬಳಗ ಭಾಳಷ್ಟಿದೆ ನಿಮಗೆ, ಯಾವ ಥರ ಹೆಲ್ಪ್ ಆಗ್ತಾ ಇದ್ರು ಅವರು?
ಸರ್. ಎಲ್ಲರೂ ನಮ್ಮ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಆ್ಯಕ್ಚುಲಿ ಚೆನ್ನಾಗೇ ಇದೆ ಸರ್. ಒಬ್ರಿಗೊಬ್ರು ಕಷ್ಟ ಅಂತ ಬಂದರೂ ಹೆಲ್ಪು, ಖುಷಿ ಆದ್ರೂ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ಕೊತೀವಿ ಸರ್, ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
ಫ್ರೆಂಡ್ಸ್ ಬಗ್ಗೆ ಹೇಳೋಕ್ಕೆ ಏನಿಲ್ಲ, ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ಕೊತಾರೆ, ಹೆಲ್ಪಿಗೆ ಬರ್ತಾರೆ ಎಲ್ಲರೂ, ಒಬ್ರಿಗೊಬ್ರು ಚೆನ್ನಾಗೇ ಇದ್ದೀವಿ.
ಹ್ಞೂ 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 ತಾವು ಹೇಳಿದ್ರಿ ಒಂದು ಗ್ರೂಪ್ ಬಗ್ಗೆ ಹೇಳಿದ್ರಿ, ಬಹುಶಃ ಈ ಥರ ಒಂದಷ್ಟು ಪ್ಲ್ಯಾನಿಂಗ್ ಮಾಡಿದಾಗ ಭಾಳಷ್ಟು ಜನ ಫ್ರೆಂಡ್ಸ್ ಏನೋ ಏ ಅದನ್ನ ಯಾಕೆ ಮಾಡಬೇಕು ಅಥವಾ ನಾವು ಯಾಕೆ ಹಾಕಬೇಕು ಆ ಥರ ಒಂದಷ್ಟು ಥಿಂಕ್ ಬಂತ ಅಂತ.
ಹ್ಞೂ ಆ ಥರ ಮೈಂಡ್ಸೆಟ್ ಇರೋರು ನಮ್ಮಲ್ಲಿ ಗ್ರೂಪಲ್ಲಿ ಯಾರೂ ಇಲ್ಲ ಸರ್. ಎಲ್ಲರೂ ಒಬ್ಬರು ಯಾರೋ ಒಬ್ರು ಒಂದು ಹೇಳ್ತಾರೆ ಅಂತಂದರೆ ಅದಕ್ಕೆಲ್ಲರೂ ಹೌದು ಇನ್ನೂ ಚೆನ್ನಾಗೇ ಮಾಡೋಣ ಅಂತ ಎಕ್ಸ್ಟ್ರಾ ಐಡಿಯಾಸ್ ಕೊಡ್ತಾರೆ ಬಿಟ್ಟರೆ ಅದೇನಕ್ಕೆ ಆ ಥರ ಅಂತ ಹಿಂದೆ ಹಿಂದೆ ಎಳೆಯೋರು ಯಾರೂ ಇಲ್ಲ. ಆ ಗ್ರೂ ನಮ್ಮ ಗ್ರೂಪ್ ಇರೋದೇ ಆ ಥರ ಇದೆ ಎಲ್ಲರೂ.
ಯಾಕೆ ಮಾಡ್ಬೇಕು ಈ ಗ್ರೂಪ್, ನೀವು ಯಾಕೆ ಮಾಡಬೇಕಾಗಿತ್ತು?
ಯಾಕೆ ಮಾಡ್ಬೇಕಾಗಿತ್ತು, ನಾವೆಲ್ಲ ನೋಡ್ಕೊಂಡ್ ಬಂದೀವಲ್ಲ ಸರ್, ನಾವು ನಾವು ಪಟ್ಟರೆ ಕಷ್ಟಗಳು ಫಸ್ಟಿಂದ ನೋಡ್ಕೊಂಡು ನಾವು ಬೆಳೆದಿರೋ ಅದೇ ಅದೇ ವಾತಾವರಣದಲ್ಲಿ ಬೆಳೆದಿರೋದು. ಹಾಗಾಗಿ ಬೇರೆಯವ್ರಿಗೆ ಆ ಥರ ಆಗಬಾರ್ದು, ಅಟ್ಲೀಸ್ಟು ಫೀಲ್ ಆಗಬಾರ್ದಲ್ಲ ಬೇರೆಯವ್ರಿಗೂ, ನೆಕ್ಸ್ಟ್ ಇರೋ ಯಾರಿಗೂ ಆ ಥರ ಫೀಲ್ ಆಗಬಾರ್ದು.
ಹ್ಞೂ
ಈಗ ನಮಗೂ ಆ ಥರ ಮಾಡೋರು ಯಾರು ಇದ್ದಿಲ್ಲ ಅವಾಗ, ಈಗ ಅಟ್ಲೀಸ್ಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಅಷ್ಟೇ.
ತಮ್ಮ ಸ್ನೇಹಿತರು ಹೇಳಿದರು, ಶಿಕ್ಷಕರ ಹೆಸರುಗಳು ಹೇಳ್ಬಿಟ್ರು, ತಮಗೆ ಯಾರ್ಯಾರು ನೆನಪಿದ್ದಾರೆ ಸರ್?
ಹ್ಞೂ ಸರ್, ನಮಗೂ ಎಲ್ಲ ಟೀಚರ್ಸು ಪ್ರೈಮರಿ ಸ್ಕೂಲಿಂದ, ಪ್ರೈಮರಿ ಸ್ಕೂಲ್ ಬಂದರೆ ಅನಿರುದ್ಧಪ್ಪ ಸರ್ ಅಂತಿದ್ರು, ಆಮೇಲೆ ಅಣ್ಣಪ್ಪ ಸರ್ ಅಂತಿದ್ರು, ಹಾಲೇಶ್ ನಾಗ್ ಮೇಷ್ಟ್ರು ಅಂತಿದ್ರು, ರೇವಣ್ಣ ಮೇಷ್ಟ್ರು ಅಂತಿದ್ರು ಪ್ರೈಮರಿ ಸ್ಕೂಲಲ್ಲಿ. ಹೈಸ್ಕೂಲಲ್ಲಿ ಬಂದರೆ ರಾಣಪ್ಪ ಮೇಷ್ಟ್ರು ಅಂತಿದ್ರು, ಪ್ರಭಾಕರ್ ಸರ್ ಅಂತಿದ್ರು, ಶಂಕರಪ್ಪ ಮೇಷ್ಟ್ರು ಇದ್ರು, ಬೊಮ್ಮಣ್ಣ ಸರ್ ಅಂತಿದ್ರು, ದೇವೇಂದ್ರಪ್ಪ ಸರ್ ಅಂತಿದ್ರು, ಮಾಣಿ ಸರ್ ಅಂತ ಡ್ರಾಯಿಂಗ್ ಸರ್ ಇದ್ದರು.
ಹ್ಞೂ ಹ್ಞೂ
ಎಲ್ಲರೂ ನೆನಪಿದ್ದಾರೆ ಸರ್. ಯಾಕಂದರೆ ನಾವು ಮೊದಲಿಂದ ಅಲ್ಲೇ ಓದಿರೋದು ಮೂರು ವರ್ಷ ಅಲ್ಲ. ಈಗ ನಾನು ಆ್ಯಕ್ಚುಲಿ ನಾನು ಪರ್ಸ್ನಲ್ ಆಗಿ ಹೇಳ್ಬೇಕಂದ್ರೆ ನಾನು ಮನೆಯಾಗಿನ ಜಾಸ್ತಿ ಸ್ಕೂಲ್ ಮೇಷ್ಟ್ರು ಇದರಲ್ಲೇ ಇರ್ತಾ ಇರ್ತಾ ಇದ್ದೆ. ಅವ್ರು ರಾಣಪ್ಪ ಮೇಷ್ಟ್ರು, ಪ್ರಭಾಕರ್ ಮೇಷ್ಟ್ರು ಅಂತೇಳಿ ಅವ್ರು ಬೇರೆ ಊರವ್ರು ಸರ್. ಇಲ್ಲಿ ಬಂದು ಬಾಡಿಗೆ ಇರ್ತಾಯಿದ್ರು ಸ್ಕೂ ಸ್ಕೂಲ್ಗೋಸ್ಕರ ಇಲ್ಲಿ ಬಾಡಿಗೆ, ಫ್ಯಾಮಿಲಿ ಅಲ್ಲೇ ಇದ್ರು, ಅವರೊಂದು ಇಲ್ಲೇ ಇರ್ತಾಯಿದ್ರು. ಆ್ಯಕ್ಚುಲಿ ಹುಡುಗರನ್ನೆಲ್ಲ ಅಲ್ಲೇ ಇಟ್ಕೊಳೋರು ಅವರು.
ಹ್ಞೂ ಹ್ಞೂ
ಅಂದರೆ ಈಗ ಸಾಯಂಕಾಲ ಸ್ಕೂಲ್ ಮುಗಿದು ಬಂದರೆ ಮನೆಗೆ ವಾಪಸ್ ಅಲ್ಲಿಗೆ ಹೋಗ್ತಾಯಿದ್ರು ಟ್ಯೂಷನ್ಗೆ, ಮತ್ತೆ ಬಂದು ಮನೆಗೆ ಬಂದು ಊಟ ಮಾಡ್ಕೊಂಡು ಹೋದ್ರೆ ನೈಟ್ ಅಲ್ಲೇ ಮಲಗ್ತಿದ್ವಿ ನಾವು. ಅಲ್ಲೇ ಮಲಗಿ ಬೆಳಗ್ಗೆ ಎದ್ದು ಬರೋದು. ಜಾಸ್ತಿ ಮನೆಗಿಂತ ಜಾಸ್ತಿ ಅಲ್ಲೇ ಇದೆ ಅವ್ರ ಸ್ಕೂ ಮೇಷ್ಟ್ರು ಮನೆಯಲ್ಲೇ ಜಾಸ್ತಿ ಇರೋದು ನಾವು. ಅವ್ರ ಹೆಸರು ಮರೆಯೋಕೆ ಹೆಂಗಾಗುತ್ತೆ ಸರ್?
ಈಗ ಹೆಂಗೆ ಹೆಂಗೆ ಚೇಂಜ್ ಆಗಿದೆ ಸರ್ ನಿಮ್ಮ ಶಾಲೆ?
ಸರ್ ಚೇಂಜ್ ಅಂದರೆ ಫೆಸಿಲಿಟೀಸ್ ಅಷ್ಟು ಇದ್ದಿಲ್ಲ ಅವಾಗ ನಾವು ಇರ್ಬೇಕಾದ್ರೆ. ಈಗ ಸ್ವಲ್ಪ ಪರವಾಗಿಲ್ಲ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ದಾವೆ.
ಹ್ಞೂ
ಸ್ಕೂಲ್ ಸ್ವಲ್ಪ ಸ್ಕೂಲ್ ಬಿಲ್ಡಿಂಗು ಎಲ್ಲ ಡೆವಲಪ್ ಆಗಿದ್ದಾವೆ. ಬಟ್ ಎಜುಕೇಷನ್ ಅಷ್ಟೇನು ಮೊದಲ ಥರ ಕ್ವಾಲಿಟಿ ಇಲ್ಲ ಅಂತ ಫೀಲ್ ಆಗುತ್ತೆ.
ತಾಯಿ ಫೋಟೋ ಇಲ್ಲೇ ಹಾಕ್ಬೋದಾಗಿತ್ತು, ಅಲ್ಲೇ ಹಾಕ್ಬೋದಾಗಿತ್ತು, ಬಹುಶಃ ದೇವ್ರ ಜಗಲಲ್ಲಿ ಇರ್ತಕ್ಕಂಥದ್ದು.
ಏನಿಲ್ಲ ಸರ್, ದೇವರು ಅಂದರೆ ಸ್ಥಾನ ಕೊಡೋದೇನಿಲ್ಲ, ಇರೋದೇ ತಾನೇ ಅದು. ತಾಯಿ ಅಂದ್ರೆ ದೇವರಲ್ಲ.
ಹ್ಞೂ
ಹಂಗಾಗಿ ಅಲ್ಲಿ ಇಡ್ಬೇಕಂತ ನಮಗೆ ಹೊಸ ಸ್ಪೆಷಲ್ ಥಾಟ್ ಇಲ್ಲ ಸರ್, ಅಲ್ಲಿ ಇಡ್ಬೇಕಂತ ಇರೋದು ಮೊದಲಿಂದ. ಅದು ಸ್ಪೆಷಲ್ ಥಾಟ್ ಏನಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ದೇ ದೇವ್ರಿಗೂ ಅವ್ರಿಗೇನು ಡಿಫ್ರೆನ್ಸ್ ಅನ್ಸೋದೇ ಇಲ್ಲ.
ತಾಯಿನೇ ದೇವರು ಅಂತಕ್ಕಂಥದ್ದು, ಒರಿಜಿನಲ್ ದೇವರು ಅಂತಕ್ಕಂಥ ಭಾವನೆ.
ಅಷ್ಟೇ ಸರ್. ಏನಿಲ್ಲ ಸರ್, ನಾವು ಬೆಳ್ಕೊಂಬಂದೀವಿ ಹೆಂಗೆ ಒಂದು ರೇಂಜ್ಗೆ ಕಷ್ಟದಲ್ಲೇ. ಆದಷ್ಟು ಹೆಲ್ಪ್ ಮಾಡಿದ್ರೆ ಆಯಿತು. ಯಾರು ನೀಡಿದ್ದವ್ರಿಗೆ ನೀಡಿದ್ದವ್ರಿಗೆ ಹೆಲ್ಪ್ ಮಾಡಿದ್ರೆ ಅಷ್ಟೇ ಸಾಕು ಅನ್ಸುತ್ತೆ ಸರ್.
ಅದೇ ಸಮಾಧಾನ ನಿಮಗೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.